ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಹಿಂದೆ ನಮ್ಮ ದೇಶದಲ್ಲಿ ರಾಜಪ್ರಭುತ್ವ ಇತ್ತು. ಅಂದರೆ ರಾಜರು ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದ್ರು. ಅದಾದ ಬಳಿಕ ನಮ್ಮಲ್ಲಿ ಪ್ರಜಾಪ್ರಭುತ್ವ ಬಂತು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಬಳಿಕ ರಾಜರು ತಮ್ಮ ಸಂಸ್ಥಾನ, ತಮ್ಮ ಒಕ್ಕೂಟ ಏನಿತ್ತು ಅದೆಲ್ಲವನ್ನು ಕೂಡ ಭಾರತ ಸರ್ಕಾರದ ಜೊತೆಗೆ ವಿಲೀನ ಮಾಡಿದ್ರು. ವಿಲೀನ ಮಾಡುವಂತಹ ಸಂದರ್ಭದಲ್ಲಿ ರಾಜವಂಶಸ್ಥರನ್ನ ಮನವೊಲಿಸುವಂತಹ ಉದ್ದೇಶದಿಂದ ಅಥವಾ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಉದ್ದೇಶದಿಂದ ಆಗ ಸರ್ಕಾರ ಅವರಿಗೆ ಒಂದಷ್ಟು ವಿಶೇಷವಾದಂಥ ಅವಕಾಶವನ್ನ ಮಾಡಿಕೊಡ್ತು, ವಿಶೇಷವಾದಂಥ ಆಫರನ್ನು ಕೂಡ ಕೊಡ್ತು. ಆಗ ಒಂದು ಆಫರ್ ಏನಪ್ಪಾ ಅಂದ್ರೆ ಬೇರೆ ಬೇರೆ ರೀತಿಯಲ್ಲೆಲ್ಲವೂ ಕೂಡ ಇತ್ತು ಅವ್ರಿಗೆ ವಿಶೇಷವಾದಂಥ ಸವಲತ್ತು. ಅದರಲ್ಲಿ ಒಂದೇನಪ್ಪಾ ಅಂದ್ರೆ ಅವರ ಜಮೀನನ್ನ ಖಾಸಗಿ ಸ್ವತ್ತು ಅಂತ ಘೋಷಣೆಯನ್ನ ಮಾಡಲಾಯಿತು. ಈ ಕಾರಣಕ್ಕಾಗಿ ಏನಾಯ್ತು ಅಂದ್ರೆ ಸ್ವಾತಂತ್ರ್ಯ ಬಂದ ನಂತರ ಇಷ್ಟು ವರ್ಷಗಳಾದರೂ ಕೂಡ ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬಂದು ಇಷ್ಟು ವರ್ಷಗಳಾದರೂ ಕೂಡ ಆ ರಾಜವಂಶಸ್ಥರು ಯಾರ್ಯಾರಿದ್ದಾರೆ ಅಥವಾ ಆ ರಾಜರ ಮುಂದಿನ ಪೀಳಿಗೆಯವರು ಈಗ ಯಾರ್ಯಾರಿದ್ದಾರೆ, ಅವರು ಒಂದಷ್ಟು ಖಾಸಗಿ ಸ್ವತ್ತನ್ನ ಅದು ನಮ್ಮದು ಅಂತ ವಾದ ಮಾಡ್ತಾ ಇದ್ರೆ ಸರ್ಕಾರ ಹೇಳ್ತಾ ಇದೆ ಇಲ್ಲ, ರಾಜಪ್ರಭುತ್ವ ಮುಗ್ದು ಹೋಗ್ಬಿಟ್ಟಿದೆ, ಇದು ಪ್ರಜಾಪ್ರಭುತ್ವ, ಅದು ನಮ್ಮದು ಅಂತ ಹೇಳಿ ಸರ್ಕಾರ ಕ್ಲೈಮ್ ಮಾಡಿಕೊಳ್ತಾ ಇದೆ. ಈ ಕಾರಣಕ್ಕಾಗಿ ರಾಜವಂಶಸ್ಥರಿಗೂ ಹಾಗೆ ಭಾರತ ಸರ್ಕಾರಕ್ಕೂ ಅಥವಾ ಬೇರೆ ಬೇರೆ ರಾಜ್ಯ ಸರ್ಕಾರಗಳಿಗೂ ಕೂಡ ಒಂದಷ್ಟು ಸಂಘರ್ಷ, ಜಟಾಪಟಿ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಅದು ಕೋರ್ಟ್ ಮೆಟ್ಟಿಲವರೆಗೂ ಕೂಡ ಹೋಗಿದೆ. ಒಂದಷ್ಟು ಸಂದರ್ಭದಲ್ಲಿ ರಾಜವಂಶಸ್ಥರಿಗೆ ಗೆಲುವಾಗಿದ್ರೆ ಇನ್ನೊಂದಷ್ಟು ಸಂದರ್ಭದಲ್ಲಿ ಕೋರ್ಟ್ಗೆ ಸರ್ಕಾರಗಳಿಗೂ ಕೂಡ ಗೆಲುವಾಗಿದೆ. ಈಗ ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಮೈಸೂರು ರಾಜವಂಶಸ್ಥರು ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾದಂಥ ಘರ್ಷಣೆ ನಡೀತಾ ಇದೆ. ಮೈಸೂರು ಅರಮನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಬೆಂಗಳೂರಿನಲ್ಲಿರುವಂಥ ಪ್ಯಾಲೇಸ್ ಗ್ರೌಂಡ್ಗೆ ಸಂಬಂಧಪಟ್ಟ ಹಾಗೆ, ಅಥವಾ ಬೇರೆ ಬೇರೆ ಚಾಮುಂಡೇಶ್ವರಿ ಬೆಟ್ಟ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಗಾಗ ಒಂದಷ್ಟು ಘರ್ಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಒಂದಷ್ಟು ವಿಚಾರ ಈಗಾಗಲೇ ಕೋರ್ಟ್ನಲ್ಲಿದೆ, ಒಂದಷ್ಟು ವಿಚಾರ ಕೋರ್ಟ್ನಲ್ಲಿ ಇತ್ಯರ್ಥ ಆಗಿದೆ. ಇತ್ತೀಚೆಗೆ ಬಹಳ ಚರ್ಚೆಯಲ್ಲಿ ಇದ್ದಂಥ ವಿಚಾರ ಅಂದ್ರೆ ಅದು ಬೆಂಗಳೂರಿನ ಅರಮನೆ ಮೈದಾನ ಅಥವಾ ಆ ಪ್ಯಾಲೇಸ್ ಗ್ರೌಂಡ್ ಏನಿದೆ ಆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ. ಇದೆಲ್ಲವೂ ಕೂಡ ಹಳೆ ವಿಚಾರ. ಈಗ ಮತ್ತೊಂದು ವಿಚಾರ ಸಾರ್ವಜನಿಕವಾಗಿ ಬಹಳ ಚರ್ಚೆಯಲ್ಲಿದೆ. ಅದೇನಪ್ಪಾ ಅಂದ್ರೆ ಅದು chamarajanagara ಕ್ಕೆ ಸಂಬಂಧಪಟ್ಟ ಹಾಗೆ. ಏನಾಗಿದೆ, ಅಲ್ಲಿ ಸಾಕಷ್ಟು ಜಮೀನು ಇದೆಯಲ್ಲ, ಅದರಲ್ಲಿ ಜನ ಸಾಗುವಳಿ ಮಾಡ್ತಿದ್ದಾರೆ, ಒಂದಷ್ಟು ಅರಣ್ಯ ಭೂಮಿ ಇದೆ, ಒಂದಷ್ಟು ಬೇರೆ ಬೇರೆ ಭೂಮಿಗಳೆಲ್ಲವೂ ಕೂಡ ಇದೆ. ಈಗ ರಾಜವಂಶಸ್ಥೆಯಾಗಿರುವಂತಹ pramoda devi wadiyar Chamarajanagar DC ಆಗಿರುವಂತಹ ಶಿಲ್ಪಾ ನಾಗ್ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಅದೇನು ಅಂದ್ರೆ 4,500 ಎಕರೆ ಜಾಗ 4500 ಎಕರೆ ಜಾಗ ಅದು ರಾಜವಂಶಸ್ಥರಿಗೆ ಸೇರಿದ್ದು ಅಥವಾ ಅದು ನಮ್ಮ ಖಾಸಗಿ ಸ್ವತ್ತು, ಅದನ್ನ ನಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡಿಸಿಕೊಡಬೇಕು ಅಥವಾ ಪಹಣಿ ಮಾಡಿಕೊಡಬೇಕು. ನಮಗೆ ಪಹಣಿ ಕೊಡುವವರೆಗೂ ಕೂಡ ಅಲ್ಲಿ ಯಾವುದೇ ದುರಸ್ತಿ ಮಾಡುವ ಹಾಗಿಲ್ಲ, ಅಲ್ಲಿ ಯಾವುದೇ ಕಾಮಗಾರಿಯನ್ನು ಮಾಡುವ ಹಾಗಿಲ್ಲ, ಅಥವಾ ಅಲ್ಲಿ ಯಾವುದೇ ವಹಿವಾಟನ್ನು ನಡೆಸುವ ಹಾಗಿಲ್ಲ ಅಂತ pramoda devi wadiyar ಇದೀಗ ಪತ್ರವನ್ನ ಬರೆದಿದ್ದಾರೆ. ಪತ್ರವನ್ನ ಬರೀತಾ ಇದ್ದ ಹಾಗೆ ಇಡೀ ರಾಜ್ಯಾದ್ಯಂತ ಈ ವಿಚಾರ ಸಂಚಲನವನ್ನ ಮೂಡಿಸಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ DC ಹೇಳೋದೇನು, ಗ್ರಾಮಸ್ಥರ ವಾದ ಏನು, ಅಸಲಿ ವಿಚಾರ ಏನು, ಇವತ್ತು pramoda devi wadiyar ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿ ನಡೆಸಿದ್ರು, ಅವ್ರು ಕೊಡುವಂತ ಕ್ಲಾರಿಟಿ ಏನು, ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಏನಾಗಿತ್ತು ಅಂದ್ರೆ chamarajanagara ಭಾಗದಲ್ಲಿ ಸಾಕಷ್ಟು ಜಮೀನು ಜನ ಅಲ್ಲಿ ಸಾಗುವಳಿ ಮಾಡ್ತಾ ಇದ್ರು ಕೂಡ ಅವರಿಗೆ ಸಾಗುವಳಿ ಚೀಟಿ ಸಿಕ್ಕಿರ್ಲಿಲ್ಲ, ಅಥವಾ ಹಕ್ಕುಪತ್ರ ಸಿಕ್ಕಿರ್ಲಿಲ್ಲ, ಅಥವಾ ಅವರ ಹೆಸರಿಗೆ ಪಹಣಿಯೂ ಕೂಡ ಆಗಿರ್ಲಿಲ್ಲ. ಅದು ಕೇವಲ chamarajanagara ಭಾಗದ ಸಮಸ್ಯೆ ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಆ ಸಮಸ್ಯೆ ಇದೆ. ಮಲೆನಾಡು ಭಾಗದಲ್ಲಿ ಅಂತೂ ಅದು ಬಹಳ ದೊಡ್ಡ ಮಟ್ಟಿಗೆ ಇದೆ. ಈ ಕ್ಷಣಕ್ಕೂ ಕೂಡ ಅದೆಷ್ಟೋ ಜನರಿಗೆ ಹಕ್ಕುಪತ್ರ ಇಲ್ಲ ಅವರು ವಾಸ ಇರುವಂತ ಜಾಗಕ್ಕೆ. chamarajanagara ಭಾಗದಲ್ಲೂ ಕೂಡ ಹಾಗೆ ಆಗಿತ್ತು. ಆಗ ಸರ್ಕಾರ ಏನ್ ಮಾಡುತ್ತೆ, ಆ ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸೋದಿಕ್ಕೆ ಹೊರಟಿತ್ತು. ಕಂದಾಯ ಗ್ರಾಮಗಳನ್ನಾಗಿ ಮಾಡೋದು ಅಂದ್ರೆ ಏನಪ್ಪಾ ಅಂದ್ರೆ, ಆ ಜಾಗವನ್ನ ಅಂದ್ರೆ ಖಾಸಗಿ ಜಾಗ ಆಗಿರ್ಬೋದು ಅಥವಾ ಸರ್ಕಾರಿ ಜಾಗ ಆಗಿರ್ಬೋದು, ಅಲ್ಲಿ ಜನ ಸಾಗುವಳಿ ಮಾಡ್ತಿದ್ದಾಗ ಅಥವಾ ಜನ ಅಲ್ಲಿ ನೆಲೆ ನಿಂತಿದ್ದಂತಹ ಸಂದರ್ಭದಲ್ಲಿ ಅದನ್ನ ಕಂದಾಯ ಗ್ರಾಮವಾಗಿ ಪರಿವರ್ತಿಸಿ ಅದಾದ ಬಳಿಕ ಅವರಿಗೆ ಹಕ್ಕು ಪತ್ರವನ್ನ ಕೊಡುವಂತ ವ್ಯವಸ್ಥೆ ಅಥವಾ ಅವರ ಹೆಸರಿಗೆ ಪಹಣಿ ಮಾಡಿಕೊಡುವಂತ ವ್ಯವಸ್ಥೆಯನ್ನ ಕಂದಾಯ ಗ್ರಾಮ ಅಂತ ಕರಿತೀವಿ. ಕಂದಾಯ ಗ್ರಾಮವನ್ನಾಗಿ ಪರಿವರ್ತನೆ ಮಾಡುವವರೆಗೂ ಕೂಡ ಯಾರ ಆಸ್ತಿ ಎಷ್ಟಿದೆ ಎನ್ನುವಂತ ಲೆಕ್ಕ ಸಿಗೋದಿಲ್ಲ, ಸರ್ಕಾರಕ್ಕೂ ಕೂಡ ಅದರಿಂದ ಯಾವುದೇ ಆದಾಯವೂ ಕೂಡ ಬರೋದಿಲ್ಲ. ಜೊತೆಗೆ ಕಂದಾಯ ಗ್ರಾಮದ ವ್ಯಾಪ್ತಿಗೆ ಬರದಂತಹ ಕಾರಣಕ್ಕಾಗಿ ಯಾವುದೇ ಮೂಲಭೂತ ಸೌಕರ್ಯವೂ ಕೂಡ ಆ ಭಾಗದ ಜನರಿಗೆ ಸಿಗೋದಿಲ್ಲ. ಅದೆಲ್ಲದರಿಂದಲೂ ಕೂಡ ಆ ಭಾಗದ ಜನ ವಂಚಿತರಾಗ್ತಾರೆ. ಹೀಗಾಗಿ ಅದನ್ನ ಕಂದಾಯ ಗ್ರಾಮ ಅಂತ ಮಾಡೋದಕ್ಕೆ ಹೊರಟಿದ್ರು. ಕಂದಾಯ ಗ್ರಾಮ ಅಂತ ಮಾಡಿಬಿಟ್ರೆ ಅದು ಕಂಪ್ಲೀಟ್ ಆಗಿ ಸರ್ಕಾರದ ವಶಕ್ಕೆ ಬಂದಂಗೆ ಆಗ್ಬಿಡುತ್ತೆ. ಸರ್ಕಾರದ ವಶಕ್ಕೆ ಬಂದ ನಂತರ ಅದು ರೈತರಿಗೆ ಪಹಣಿ ಮಾಡಿಕೊಡಲಾಗುತ್ತೆ, ಒಂದಷ್ಟು ಜನಕ್ಕೆ ಹಕ್ಕುಪತ್ರವನ್ನ ಕೊಡಲಾಗುತ್ತೆ, ಅದು ರೈತರಿಗೆ ಆ ಜಮೀನಿನ ಮೇಲೆ ಹಕ್ಕು ಅಂತದೆಲ್ಲವೂ ಕೂಡ ಸಿಗತ್ತೆ. ಯಾವಾಗ ಸರ್ಕಾರ ಕಂದಾಯ ಗ್ರಾಮವನ್ನ ಮಾಡೋದಕ್ಕೆ ಹೊರಡ್ತೋ ಆಗ ಜಿಲ್ಲಾಡಳಿತ ಅಥವಾ ಸರ್ಕಾರ pramoda devi wadiyar ಗಮನಕ್ಕೆ ಈ ವಿಚಾರವನ್ನ ತಂದಿರಲಿಲ್ಲ. ಈಗ pramoda devi wadiyar ಹೇಳ್ತಿರುವಂತ ಮಾತು. ಆ ಕಾರಣಕ್ಕಾಗಿ pramoda devi wadiyar ಏನ್ ಮಾಡ್ತಾರೆ, ತಕ್ಷಣವೇ ಜಿಲ್ಲಾಧಿಕಾರಿಯಾಗಿರುವಂತ ಶಿಲ್ಪಾ ನಾಗ್ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. ಅವರು ಬರೆದಂತ ಪತ್ರದಲ್ಲಿರುವಂತ ವಿಚಾರ ಏನಪ್ಪಾ ಅಂದ್ರೆ, chamarajanagara ದ ಅಟ್ಟುಗುಳಿಪುರ, ಹರದನಹಳ್ಳಿ, ಉಮ್ಮತ್ತೂರು, ಬೂದಿತಿಟ್ಟು, ಕರಡಿಹಳ್ಳ ಸೇರಿದಂತೆ siddayyanapura ಇಲ್ಲಿರುವಂತ ಒಟ್ಟಾರೆಯಾಗಿ 4500 ಎಕರೆ ಜಮೀನೇನಿದೆ ಅದು ನಮ್ಮ ಖಾಸಗಿ ಸ್ವತ್ತು.
1950ರ ಒಪ್ಪಂದದ ಪ್ರಕಾರವಾಗಿ ಅದು ನಮಗೆ ಸೇರಬೇಕಾಗಿರುವಂತಹ ಜಮೀನು ಅಥವಾ ನಮ್ಮ ಸ್ವತ್ತು, ಅದನ್ನು ನೀವು ಕಂದಾಯ ಗ್ರಾಮವನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಸಾಕಷ್ಟು ದಾಖಲೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ದಾಖಲೆಗಳ ಆಧಾರದ ಮೇಲೆ ಆ ಜಮೀನನ್ನ ನಮ್ಮ ಹೆಸರಿಗೆ ಮಾಡಿಕೊಡ್ಬೇಕು ಅಥವಾ ನಮ್ಮ ಹೆಸರಿಗೆ ಪಹಣಿ ಮಾಡಿಕೊಡ್ಬೇಕು ಎನ್ನುವಂತ ಮನವಿಯನ್ನ ಮುಂದಿಡ್ತಾರೆ. ಅವರು ಆ ರೀತಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದ ಹಾಗೆ ಈ ವಿಚಾರ ಸಾರ್ವಜನಿಕವಾಗಿ ಬಹಿರಂಗ ಆಗುತ್ತೆ, ಸಾರ್ವಜನಿಕವಾಗಿ ಚರ್ಚೆಗೆ ಬರುತ್ತೆ. ಆಗ ಅದೇ ಗ್ರಾಮದ, ಅಂದ್ರೆ ಅಷ್ಟೊಂದು ಏಳೆಂಟು ಗ್ರಾಮ ಇರುತ್ತಲ್ಲ, ಅದರಲ್ಲಿ siddayyanapura ಎನ್ನುವಂಥ ಗ್ರಾಮದ ಜನ ರೊಚ್ಚಿಗೇಳ್ತಾರೆ ಅಥವಾ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಈ ನಮ್ಮ ಜಾಗವನ್ನ ಕಂದಾಯ ಗ್ರಾಮವನ್ನಾಗಿ ಪರಿವರ್ತಿಸೋದಿಕ್ಕೆ ಸರ್ಕಾರ ಹೊರಟಿದೆ. ಅದಕ್ಕೂ ಮಿಗಿಲಾಗಿ ಹಿಂದೆ ಜಯಚಾಮರಾಜೇಂದ್ರ ಒಡೆಯರ್ ನಮಗೆ ಈ ಜಾಗವನ್ನ ದಾನದ ರೂಪದಲ್ಲಿ ಕೊಟ್ಟಿದ್ರು. ನಮ್ಮ ಹತ್ರ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾನಪತ್ರ ಇದೆ. ಅದಾದ ಬಳಿಕ ಸರ್ಕಾರ ನಮಗೆ ಸಾಗುವಳಿ ಚೀಟಿಯನ್ನು ಕೂಡ ಕೊಟ್ಟಿದೆ. ನಾವು ಸಾಗುವಳಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿ ಸಾಕಷ್ಟು ಕುಟುಂಬಗಳಿದ್ದಾವೆ, 4000ಕ್ಕೂ ಅಧಿಕ ಮಂದಿ ಇಲ್ಲಿ ವಾಸವನ್ನ ಮಾಡ್ತಾ ಇದ್ದೇವೆ. ಈ ಜಾಗವನ್ನೇನಾದ್ರೂ pramoda devi wadiyar ಹೆಸರಿಗೆ ಖಾತೆಯನ್ನ ಮಾಡಿಸ್ಕೊಟ್ಟು ಬಿಟ್ರೆ ನಾವೆಲ್ಲರೂ ಕೂಡ ಊರಿಂದ ಹೊರ ಹೋಗುವಂತ ಪರಿಸ್ಥಿತಿ ಬರುತ್ತೆ ಅಥವಾ ನಮ್ಮನ್ನ ಇಲ್ಲಿಂದ ಒಕ್ಕಲೆಬ್ಬಿಸುವಂತ ಸಾಧ್ಯತೆ ಇದೆ. ಹಾಗೇನಾದ್ರೂ ಆಯ್ತು ಅಂತಾದ್ರೆ ನಾವು ಅರಮನೆ ಮುಂದೆ ಹೋಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಥವಾ ಇನ್ನೂ ಮಿಗಿಲಾಗಿ ನಮ್ಮ ಪ್ರಾಣವನ್ನ ಕಳ್ಕೊಂಡು ಬಿಡ್ತೀವಿ ಎನ್ನುವಂತ ಮಾತನ್ನ siddayyanapura ಗ್ರಾಮಸ್ಥರು ಹೇಳ್ತಾರೆ. ಅವರ ವಾದ ಬಹಳ ಸ್ಪಷ್ಟ. ಈ ಹಿಂದೆ ರಾಜರೇ ನಮಗೆ ದಾನವಾಗಿ ಕೊಟ್ಟಂತ ಜಾಗ ಇದು. ರಾಜರೇ ನಮಗೆ ದಾನವಾಗಿ ಕೊಟ್ಟಂತ ಕಾರಣಕ್ಕಾಗಿ ನಾವಿಲ್ಲಿ ರಾಜರನ್ನ ದೇವರ ರೀತಿಯಲ್ಲಿ ನೋಡ್ತಾ ಇದ್ದೀವಿ, ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತೀವಿ, ಪ್ರತಿ ವರ್ಷ ಅವರ ಹೆಸರಲ್ಲಿ ಮೆರವಣಿಗೆಯನ್ನ ಮಾಡ್ತೀವಿ, ಮನೆ ಮನೆಯಲ್ಲೂ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಹೀಗಿರುವಂತ ಸಂದರ್ಭದಲ್ಲಿ ಅವರ ಮುಂದಿನ ಪೀಳಿಗೆ ಆಗಿರುವಂತಹ ಪ್ರಮೋದಾ ದೇವಿಯವರು ಆ ಜಾಗವನ್ನ ಅವರ ಹೆಸರಿಗೆ ಖಾತೆ ಮಾಡಿಕೊಡುವಂತೆ ಹೇಳಿಕೊಡೋದು ಅಥವಾ ರಾಜವಂಶಸ್ಥರ ಪರವಾಗಿ ಖಾತೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗ್ರಾಮಸ್ಥರ ವಾದ ಆಗಿದೆ. ಅದಕ್ಕೆ ಜಿಲ್ಲಾಧಿಕಾರಿಯಾಗಿರುವಂತಹ ಶಿಲ್ಪಾ ನಾಗ್ ಏನ್ ಹೇಳ್ತಾ ಇದ್ದಾರೆ, pramoda devi wadiyar ಅವರು ತಕರಾರು ಅರ್ಜಿಯನ್ನ ಹಾಕಿದ್ದು ಹೌದು, ಅಥವಾ ಅವರ ಹೆಸರಿಗೆ ಖಾತೆ ಮಾಡಿಕೊಡ್ಬೇಕು ಅಂತ ಹೇಳಿ ಮನವಿ ಸಲ್ಲಿಸಿದ್ದು ಹೌದು, ಆದರೆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಅವರು ಕೊಟ್ಟಿಲ್ಲ. ಹೀಗಾಗಿ ನಾವಿದನ್ನ ಕಂದಾಯ ಗ್ರಾಮವನ್ನಾಗಿ ಪರಿವರ್ತಿಸ್ತೀವಿ, ಮುಂದಿನ ದಿನಗಳಲ್ಲಿ ಅವರವರ ಹೆಸರಿಗೆ ಪಹಣಿಯನ್ನ ಮಾಡಿಕೊಡ್ತೀವಿ ಎನ್ನುವ ರೀತಿಯಲ್ಲಿ ಶಿಲ್ಪಾ ನಾಗ್ ಹೇಳ್ತಿದ್ದಾರೆ. ಅದರ ನಡುವೆ ಇವತ್ತು pramoda devi wadiyar ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಾಗ ಅವರು ಕ್ಲಾರಿಟಿಯನ್ನು ಕೊಟ್ಟರು. ಗ್ರಾಮಸ್ಥರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ, ಆ ಜಾಗವನ್ನ ನಮ್ಮ ಹೆಸರಿಗೆ ಖಾತೆ ಮಾಡಿಕೊಟ್ರೆ ಸರ್ಕಾರ, ನಾವು ಅಲ್ಲಿರುವಂತ ರೈತರನ್ನ ಒಕ್ಕಲೆಬ್ಬಿಸೋದಿಕ್ಕೆ ಹೋಗೋದಿಲ್ಲ, ರೈತರು ಸಾಗುವಳಿ ಮಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತೀವಿ. ರಾಜರು ಏನಾದ್ರೂ ಈ ಹಿಂದೆ ಅವರಿಗೆ ದಾನಪತ್ರ ಅಂತದ್ದೇನಾದ್ರೂ ಕೊಟ್ಟಿದ್ರೆ ಆ ದಾನಪತ್ರವನ್ನ ತಂದು ನಮಗೆ ಕೊಡ್ಲಿ, ಸರ್ಕಾರಕ್ಕೆ ಏನಾದ್ರೂ ದಾಖಲೆಗಳು ಬೇಕು ಅಂದ್ರೂ ಕೂಡ ನಾವು ಕೊಡೋದಿಕ್ಕೆ ರೆಡಿ ಇದ್ದೇವೆ, ಈಗಾಗಲೇ ಒಂದಷ್ಟು ದಾಖಲೆಯನ್ನ ಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ಅದು ನಮ್ಮ ಖಾಸಗಿ ಸ್ವತ್ತು, ಅದನ್ನ ಉಳಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲೂ ಅಂಥದ್ದೇ ಕೆಲಸವನ್ನ ಮಾಡ್ತಿದ್ದೇವೆ. ಆದ್ರೆ ರಾಜ್ಯ ಸರ್ಕಾರ ಮಾತ್ರ ನಮಗೆ ಟಾರ್ಚರ್ ಕೊಡ್ತಾ ಇದೆ, ಆ ಕಾರಣಕ್ಕಾಗಿ ಆ ಜಾಗವನ್ನ ನಮಗೆ ಕೊಡಬೇಕು ಎನ್ನುವಂತ ಮಾತನ್ನ pramoda devi wadiyar ಹೇಳ್ತಿದ್ದಾರೆ. ಹಾಗೆ ಅವರು ಮತ್ತೆ ಮತ್ತೆ ಹೇಳ್ತಾ ಇರೋದು ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಆದ್ರೆ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಇದೇನಾಗುತ್ತೆ ಅಂತ. ಆದ್ರೆ ಇಲ್ಲಿರುವಂತಹ ಒಂದಷ್ಟು ಗೊಂದಲ ಅಂದ್ರೆ, ಈಗ ರೈತರ ಹೆಸರಿಗೆ ಆ ಜಾಗವನ್ನ ಪಹಣಿ ಮಾಡಿಕೊಡೋದಿಕ್ಕೆ ಅಥವಾ ಹಕ್ಕುಪತ್ರವನ್ನ ಕೊಡೋದಿಕ್ಕೆ ಸರ್ಕಾರ ಹೊರಟಿತ್ತು. ಈಗ ಪ್ರಮೋದಾದೇವಿ ಒಡೆಯರ್ಗೆ ಹಕ್ಕುಪತ್ರ ಸಿಕ್ತು ಅಂತ ಅಥವಾ ಆ ಜಾಗ ಆಯ್ತು ಅಂತ ಆದ್ರೆ, ಅವ್ರ ಹೆಸರಿಗೆ ಖಾತೆ ಆಯ್ತು ಅಂತ ಆದ್ರೆ, ಅಥವಾ ರಾಜವಂಶಸ್ಥರಿಗೆ ಖಾತೆ ಆಯ್ತು ಅಂತಾದ್ರೆ, ರೈತರು ಸಾಗುವಳಿ ಏನೋ ಮಾಡ್ಕೊಂಡು ಹೋಗ್ತಾರೆ, ರೈತರು ಆ ಜಮೀನನ್ನ ಉಳ್ತಾ ಹೋಗ್ತಾರೆ. ಆದರೆ ರೈತರಿಗೆ ಆ ಜಮೀನಿನ ಮೇಲೆ ಅಫಿಷಿಯಲ್ ಆಗಿ ಯಾವುದೇ ರೈಟ್ಸ್ ಇರೋದಿಲ್ಲ, ಯಾವುದೇ ಹಕ್ಕಿರೋದಿಲ್ಲ. ರೈತರಿಗಲ್ಲಿ ಲೋನ್ ತಗೊಳಕ್ಕಾಗಲ್ಲ ಜಮೀನಿನ ಮೇಲೆ, ರೈತರಿಗೆ ಇನ್ನೊಂದೇನೋ ಬೆಳೆ ವಿಮೆಯನ್ನು ಪಡೆಯೋದಕ್ಕಾಗೋದಿಲ್ಲ. ಇಂತಹ ಸಮಸ್ಯೆಗಳೆಲ್ಲವೂ ಕೂಡ ಸೃಷ್ಟಿಯಾಗುತ್ತೆ. ನೋಡೋಣ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಒಂದಂತೂ ಮಾತನ್ನ ಹೇಳಲೇಬೇಕು, ಇದು ರಾಜಪ್ರಭುತ್ವ ಅಲ್ಲ, ಇದು ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದ ನಿಟ್ಟಿನಲ್ಲೇ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.